ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸೂಪರಾಗಿ ಸಿಂಪಲ್ಲಾಗಿ ಮನೇಲೇ ತಯಾರಿಸಿರುವಂತಹ ಒಂದು ಫೇಸ್ ಪ್ಯಾಕ್ನ ನಾನು ಟ್ರೈ ಮಾಡಿದೆ. ಸೊ ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಮತ್ತು ಅದು ಯಾವ ರೀತಿ ಮಾಡೋದು ಎಲ್ಲವೂ ಕೂಡ ವಿಡಿಯೋದಲ್ಲೇ ಹಾಕ್ತೀನಿ ನೋಡಿ. ಮತ್ತು ಇದನ್ನು ಮೆನ್ ಹಾಗೆ ವುಮೆನ್ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಬಿಸಿಲಿನಿಂದ ಕಪ್ಪಾಗಿರುವಂತಹ ಮುಖ ಏನಿರುತ್ತೆ ಮತ್ತು ಪಿಂಪಲ್ ಮಾರ್ಕ್ಸ್ಗಳೇನಿರುತ್ತೆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಆ ಥರ ಮಾಡಿದ್ದೀನಿ ಫೇಸ್ ಪ್ಯಾಕ್ನ ಅಂತಂದ್ಬಿಟ್ಟು ನೋಡ್ಕೊಂಡು ಬನ್ನಿ.
ಸೊ ಮೊದಲಿಗೆ ಒಂದು ಅರ್ಲೆನ ಇಟ್ಕೊಂಡಿದ್ದೀನಿ ನಾನು. ಸೊ ನೀವು ಪ್ಯಾನ್ ಏನು ಬೇಕಿದ್ದರೂ ಕೂಡ ಯೂಸ್ ಮಾಡ್ಬೋದು. ನಾನು ಎತ್ತನ್ನ ಬಿಸಿ ಮಾಡೋಕ್ಕೆ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕಿ ಅದು ನೀಟಾಗಿ ಬ್ರೌನ್ ಕಲರ್ ಬರಬೇಕು. ಸೊ ಅಲ್ಲಿವರೆಗೂ ಕೂಡ ಅದನ್ನು ಹುರ್ಕೊತಾ ಇದ್ದೀನಿ. ಸೊ ಅದು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ ಕೂಡ ಅರಿಶಿನ ಹುರ್ಕೊಬೇಕು. ನೋಡಿ ಯಾವ ಥರ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇವಾಗೆಲ್ಲ ಚೇಂಜ್ ಆದಮೇಲೆ ಅದನ್ನು ನೀಟಾಗಿ ಒಂದು ಬೌಲ್ಗೆ ಎತ್ತು ತಗೊಂಡಿದ್ದೀನಿ ನಾನು. ಒಂದು ಬೌಲ್ಗೆ ಕರೆಕ್ಟಾಗಿ ಎರಡು ಸ್ಪೂನ್ ಅಷ್ಟಾದರೆ ಸಾಕು ನಮ್ಮ ಫೇಸ್ಗೆ. ಸೊ ಅದಾದಮೇಲೆ ಒಂದು ಎರಡು ಚಮಚದಷ್ಟು ಜೇನುತುಪ್ಪ ಹಾಕೋಬೇಕು. ನಾನು ಜೇನುತುಪ್ಪನೇ ಹಾಕಿರೋದು, ಬಟ್ ಅದು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಆಗಿಬಿಟ್ಟಿದೆ. ಅದಾದಮೇಲೆ ಒಂದು ಸ್ಪೂನು ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಹಸಿ ಹಾಲನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಇನ್ನೂ ಜಾಸ್ತಿ ಬೇಕಂದರೆ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಮತ್ತು ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು, ನಿಂಬೆ ರಸ ಕೂಡ. ಸೊ ನಾನು ನಿಂಬೆ ರಸ ಯೂಸ್ ಮಾಡಿಲ್ಲ, ಸೊ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ನೀಟಾಗಿ ಕೂಡ ಮಿಕ್ಸ್ ಮಾಡ್ಕೊಬೇಕು, ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಇವಾಗ ಇದು ಫೇಸ್ ಪ್ಯಾಕು ರೆಡಿ ಆಗಿದೆ. ಇವಾಗ ನಾವು ಇದನ್ನು ಯಾವ ರೀತಿ ಹಚ್ಚೋದು ಅನ್ನೋದು ಕೂಡ ನೋಡೋಣ ಬನ್ನಿ. ಸೊ ಇದನ್ನು ನಾವು ಮುಖಕ್ಕಷ್ಟೇ ಅಲ್ಲದೆ ಕೈಗೆ, ಕಾಲಿಗೆ, ಕೈ ಕಾಲೆಲ್ಲ ಕಪ್ಪಾಗಿರುತ್ತೆ ಅಲ್ವಾ, ಅಲ್ಲೆಲ್ಲ ಕೂಡ ಯೂಸ್ ಮಾಡ್ಬೋದು. ಸೊ ಬಳಸ್ಬೋದು, ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನಾನು ಕೈಗಳಿಗೂ ಕೂಡ ಹಚ್ಚಿದ್ದೆ. ಸೊ ಅದು ಕೂಡ ವೀಡಿಯೋದಲ್ಲಿದೆ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ. ಸೊ ನಾನು ವೀಡಿಯೋದಲ್ಲೇ ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡೆ. ಸೊ ನನ್ನ ಮಗ ಮಧ್ಯ ಮಧ್ಯ ಮಾತಾಡ್ತಾ ಇದ್ದ, ಅವನ ಜೊತೆ ಮಾತಾಡ್ಕೊಂಡು ಇದು ಮಾ ವೀಡಿಯೋ ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಹಂಗೆ ವಾಯ್ಸ್ ಓವರೇ ಕೊಡೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ಅಷ್ಟೇ. ಸೊ ಅವನು ಕೂಡ ಮಧ್ಯ ಮಧ್ಯೆ ಅವನ ಜೊತೆನೂ ಮಾತಾಡ್ತಾ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಅದೇ ಕಾಪಿರೈಟ್ ಬಂದುಬಿಡುತ್ತೆ ವಾಯ್ಸ್ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಥರ ನೀಟಾಗಿ ಹಚ್ಕೊಬೇಕು. ನೀಟಾಗಿ ನೀಟ್ ಹಚ್ಚಿದಾದಮೇಲೆ ಅದನ್ನು ತೊಳ್ಕೊಬೇಕು. ಡ್ರೈ ಆದಮೇಲೆ ತೊಳಿಬೇಕು. ನ್ಯಾಚುರಲಾಗಿ ಡ್ರೈ ಆಗಲಿ ಅದು. ಸೊ ಯಾವುದೇ ಥರದ ಫ್ಯಾನ್ ಗೀನ್ ಏನು ಯೂಸ್ ಮಾಡದೆ ನ್ಯಾಚುರಲಾಗಿ ಡ್ರೈ ಆಗಬೇಕು. ಅದು ಅಲ್ಲದೆ ಇದನ್ನು ವಾರಕ್ಕೆ ಎರಡು ಬಾರಿ ಮಾಡಿದ್ರೆ ಈ ಥರ ಫೇಸ್ ಪ್ಯಾಕ್ನ ಹಚ್ಚೋದ್ರಿಂದ ಬಿಸಿಲಿಂದ ಏನೇ ಕಪ್ಪಾಗಿದ್ರೂ ಕೂಡ ಕಡಿಮೆ ಆಗುತ್ತೆ, ಮತ್ತು ಸ್ಕಿನ್ನು ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಮತ್ತು ಪಿಂಪಲ್ ಮಾರ್ಕ್ಗಳು ಏನೇನಿರುತ್ತೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅದು ಅದು ಅಲ್ಲದೆ ಇದು ಮೆನ್ಸ್ ವುಮೆನ್ಸ್ ಯಾರು ಬೇಕಿದ್ದರೂ ಕೂಡ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನು ವಾರಕ್ಕೆ ಎರಡು ಬಾರಿ ಟ್ರೈ ಮಾಡಿ. ಸೊ ರಿಸಲ್ಟ್ ನೀವೇ ಹೇಳ್ತೀರಾ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ನೋಡಿ, ನಾನಿವಾಗ ಅದೇ ಪ್ಯಾಕ್ ಏನಿರುತ್ತೆ ಅದನ್ನು ನೀಟಾಗಿ ಕೈಗಳಿಗೂ ಕೂಡ ಹಚ್ಕೊತಾ ಇದ್ದೀನಿ. ಸೊ ಕೈಗಳಿಗೂ ಕೂಡ ಹಚ್ಚೋದ್ರಿಂದ ಏನಾದರೂ ಕಪ್ಪಾಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಕೈಗಳಿಗೂ ಕೂಡ ನಾನು ನೀಟಾಗಿ ಹಚ್ಕೊತಾ ಇದ್ದೀನಿ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ಸೊ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, welcome back. ನೋಡಿ, ನೀಟಾಗಿ ಡ್ರೈ ಎಲ್ಲ ಆದಮೇಲೆ ನಾನು ಮುಖ ತೊಳ್ಕೊ ಬಂದಿದ್ದೀನಿ. ಸೊ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಫೇಸು, ಮತ್ತು ಕ್ಲೀನ್ ಕೂಡ ಆಗಿದೆ. ನೋಡಿ, ನೀವೇ ನೋಡ್ತಿರ್ಬೋದು.
Welcome back friends. ನೋಡಿದ್ರಿ ಅಲ್ವಾ ಯಾವ ಥರ ವೀಡಿಯೋ ಮಾಡಿದೆ ಅಂತ ಅಂದ್ಬಿಟ್ಟು, ಫೇಸ್ ಪ್ಯಾಕ್ ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಮತ್ತೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, see you and thanks for watching. Please ನಿಮ್ಮ ಹೆಚ್ಚೆಚ್ಚು ಸಪೋರ್ಟ್ ನನಗೆ ಹೀಗೆ ಸಿಗ್ತಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Okay, bye bye.